ನನ್ನ ಕಣ್ಣೀರ ಭಾರ.
ಸ್ಯಾಂಡಲ್ವುಡ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಸ್ನೇಹಿತರಾದ ಧನ್ವೀರ್ ರವರ ಅಭಿನಯದ ವಾಮನ ಚಿತ್ರದ ತಾಯಿಗೆ ಸಂಬಂಧಪಟ್ಟ ಅಮ್ಮನ ಹಾಡು ಇದೀಗ ರಿಲೀಸ್ ಆಗಿದೆ. ಈ ಒಂದು ಹಾಡನ್ನ ಅತಿ ದೊಡ್ಡ ಈವೆಂಟ್ ನಲ್ಲಿಯೇ ರಿಲೀಸ್ ಮಾಡಲಾಗಿದ್ದು, ಸ್ಟಾರ್ ನಟ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರೇ ಈ ಒಂದು ಹಾಡಿಗೆ ಶುಭ ಹಾರೈಸಿದ್ದಾರೆ. ಅಮ್ಮ ನೀನು ನನ್ನ ಕಂಡ ಕನಸು ರೂಪ ನೀನು ಅಂತಲೇ ಈ ಹಾಡು ಶುರುವಾಗುತ್ತದೆ. ಅಮ್ಮನ ಬಗ್ಗೆ ಮಗನ ಕಲ್ಪನೆಯ ಬಣ್ಣನೆಯನ್ನ ನಾವಿಲ್ಲಿ ಕಾಣಬಹುದಾಗಿದೆ. ಇದಕ್ಕೆ ಪ್ರೇರಣೆಯಾಗಿ ದಾಸ ದರ್ಶನ್ ಅವರ ಮನದುಡತಿ ಇನ್ನು ವಿಜಯಲಕ್ಷ್ಮಿ ಅವರೇ ವಿಡಿಯೋ ಮಾಡುವುದರ ಮೂಲಕ ತಮ್ಮ ಶುಭಾಶಯಗಳನ್ನ ಹಂಚಿಕೊಂಡಿದ್ದಾರೆ. ಈಗ ತಾನೇ ಈ ಸಾಂಗ್ ನೋಡಿದೆ, ಲಿರಿಕ್ಸ್ ಮತ್ತೆ ಸಂಗೀತವನ್ನ ನೋಡಿದೆ, ತುಂಬಾ ಚೆನ್ನಾಗಿದೆ. ಮುದ್ದು ರಾಕ್ಷಸಿ ಕೂಡ ನನಗೆ ತುಂಬಾ ಇಷ್ಟವಾಗಿತ್ತು. ಇದೇ ರೀತಿ ಇನ್ನು ಒಳ್ಳೊಳ್ಳೆ ಸಿನಿಮಾಗಳು ನಿಮ್ಮ ಕೈ ಸೇರಲಿ ಎಂದು ಶುಭ ಹಾರೈಸುತ್ತೇನೆ ಎಂದು ವಿಜಯಲಕ್ಷ್ಮಿರವರು ದರ್ಶನ್ ರವರ ಗೆಳೆಯರಾದ ಧನ್ವೀರ್ ರವರಿಗೆ ಶುಭಾಶಯ ಕೋರಿದ್ದಾರೆ.
ತುಂಬಾನೇ ಚೆನ್ನಾಗಿ ಬಂದಿದೆ. ಅಜ್ನೀಶ್ ಅವ್ರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಲಿರಿಕ್ಸ್ ತುಂಬಾ ಚೆನ್ನಾಗಿದೆ.
ನಿಂತು ಹೂವನ್ನು ಕಾದೆ.
ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ.
ಕಣ್ಣ ತೆರೆದ ತಾರೆ ನೀನು.